ಅಸ್ಲಾಂ ಅಲೈಕುಮ್, ನಮಸ್ಕಾರ ವೀಕ್ಷಕರೇ, ಎಲ್ಲ ಚೆನ್ನಾಗಿದೆ ಅನ್ಕೋತೀನಿ. ಸೊ ನಮ್ಮ ಹತ್ರ ಐಚರ್ ಗಾಡಿ ಉಂಟು ಮಾರಾಟಕ್ಕಾಗಿ. ಅದರ ಹೆಸರು ಬಂದುಬಿಟ್ಟು 3019 ಅಂತ ಪ್ರೋ. ಸೊ ಗಾಡಿ ನೋಡ್ಕೊಳ್ಳಿ, ಗಾಡಿ ಚೆನ್ನಾಗಿ ಇಟ್ಕೊಂಡಾರೆ ಅವರು. ಅದೊಂದು ಆರು ಟೈರ್ ಹೊಸದೇ. ಸೊ ಬಾಡಿ ಎಲ್ಲ ನೋಡ್ಕೊಳ್ಳಿ ಹಿಂದ್ಗಡೆ. ಗಾಡಿ ನಿಯರ್ ಬೈ ಇದು ತುಮಕೂರಲ್ಲೇ ಉಂಟದು. ಸೊ ರೇಟ್ ಬಂದುಬಿಟ್ಟು ಅವರು 18 ಲಕ್ಷ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಮಾಡ್ಬೋದು. ಹೆಚ್ಚಿನ ಮತ್ತೆ ಪಾರ್ಟಿ ಹೋಗ್ತೀನಿ, ಮಾಹಿತಿ ಪಡ್ಕೊಳ್ಳಿ. ಹಾಗೆ ಮತ್ತೊಂದು ಉಂಟು ನಮ್ಮ ಹತ್ರನೇ ಬೊಲೆರೋ ಅಂತ, ಬೊಲೆರೋ ಸ್ಟಾರ್ ಲಾಂಗರ್ ಅದು. ಅದು ಮಾಡಲ್ ಉಂಟು 2020. ರೇಟ್ ಬಂದುಬಿಟ್ಟು 5,30,000 ಹೇಳ್ತಾರೆ, ಸ್ವಲ್ಪ ನೆಕ್ಸ್ಟ್ ಮಾಡ್ಬೋದು. ನೋಡಿ, ಗಾಡಿ ಚೆನ್ನಾಗಿ ಇಟ್ಕೊಂಡಾರೆ ಅವರು. ಅದು ನಿಯರ್ ಬೈ ಅದು ತಿಪಟೂರಲ್ಲಿ ಉಂಟು ಗಾಡಿ. ಹಾಗೆ ಮತ್ತೊಂದು ಉಂಟು ನಮ್ಮ ಹತ್ರನೇ ಮಹೇಂದ್ರ ಥಾರ್ ಅಂತ. ಅದು ಮಾಡಲ್ ಉಂಟು 2021. ಗಾಡಿ ರನ್ ಆಗದೆ 70,000 ರನ್ ಆಗದೆ. ನಿಯರ್ ಬೈ ಅದು ಬೆಂಗಳೂರಲ್ಲಿ ಉಂಟು ಗಾಡಿ ಅದು. ರೇಟ್ ಬಂದುಬಿಟ್ಟು 16 ಲಕ್ಷ ಹೇಳ್ತಾರೆ, ಸ್ವಲ್ಪ ನೆಕ್ಸ್ಟ್ ನೋಡ್ಬೋದು. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. ಅಸ್ಸಲಾಮ್ ಅಲೈಕುಮ್.